ಅಭಿಷೇಕ್ ಎನನ್ ಏಪಲ ಉಂಡತ ತೂದಡ್ ಮಾಮುಂದು ಪಂದ್ ಲೆಪ್ಪಿ ಉಮೇಶ ಮಾಮು ಉಮೇಶ ಮಾಮು ಉಮೇಶ ಮಾಮು ಬಾರಿ ಲೆಪ್ಪು ನಾನು. ಆಯೆ ಪ್ರಾಯಡ್ ಎಲ್ಯ ಪ್ರಾಯ ಅತ್ತೆನ್ಲ ಆಯೆ ಒಂಜಿ ಪ್ರಾಯದಕಲ್ನ ಒಂಜಿ ಒಂಜಿ ತಿಳುವಳಿಕೆಗೆ ಸಮಾನ. ದೇವೆರ್ ಬೇಗ ಬಾರಿ ಕೊನೆಯರ್ ಬಲ್ಲಿತ್ತಂಡು ದಾದ ಮನ್ಪುನು. ಸೊ ದಾದ ಮನ್ಪುನ ಪಂಡ ಬೊಕ್ಕ ಆಯನ ಒಂಜಿ ಕೀರ್ತಿ ಇಂಜಿನ ಪಂಡ ಒಂಜಿ ಕಂಬುಲನು ತಿರುವೈಲ್ದ ಕಂಬುಲನ ರಡ್ಡು ವರ್ಷಡು ಏತೊಂಜಿ ಪೊರ್ಲುಡು ದಾದಲ ಒಂಜಿ ಕೊರತೆ ಇಜ್ಜಂದೆ ಪೊರ್ಲುಡು ಐನ್ ಮುಗಿತು ಕೊರ್ಪುನ ಇರುವತ್ನಾಲ್ಕು ಗಂಟೆದಲ್ಲ ಮುಗಿತು ಸಾಮರ್ಥ್ಯ ಎತ್ತನ ಹುಡುಗಿ ನಮ್ಮನ್ ಪೋಯೆ ದೇವರಾಗ ಏನ ಸ್ವರ್ಗೋಡಾಗ ಆ ಗೆಡ್ಡೆ ಜಾಗ ಕೊರ್ದು ಬೊಕ್ಕ ಆಯನ ಒಡವುಳಿಕ್ ಅಪ್ಪೆ ಅಮ್ಮಗ್ ನವೀನಣ್ಣಗಾವಡು ಅರೆಗೆ ಅಕ್ಕೆಗಾವಡು ಪೊರ್ಲುಡು ಒಂಜಿ ಅಕಲ್ನ ಒಂದು ಕಷ್ಟ ಉಂದೆನ್ ಒಂಜಿ ದುಃಖನು ಒಂಜಿ ಸಹಿಸೊನ್ನಂಚಿನ ತಾಳ್ಮೆ ದೇವೆರ್ ಕೊರಡು ಈ ಅಮೃತೇಶ್ವರ ದೇವಸ್ಥಾನ ಕೊರಡುಂದು ಎನ್ನೊಂದುಲ್ಲೆ.
ವಾಯ್ಸ್ ಆಫ್ ಪುತ್ತೂರುದ ನ್ಯೂಸ್ ಬಗ್ಗೆ ಎಂಕ್ಲು ಬಾರಿ ಒಂಜಿ ಹೆಮ್ಮೆಡುಲ್ಲ. ಅಂಚೆನೆ ಅಭಿ ಪನ್ಪುನ ಒಂಜಿ ಹುಡುಗೆ ಎಂಕಲ್ನ ಇಡೀ ಕೈತತ್ತನ ಇಡೀ ಎಂಕಲ್ನ ಸಮಾಜಕ್ಕೆ ಮಾತೆರೆಗಲ ಒಂಜಿ ಬಾರಿ ಮಲ್ಲ ಆಘಾತ ಉಂಡು. ಅಭಿ ಪನ್ಪುನ ಒಂಜಿ ಹುಡುಗೆ ಎಂಕ್ಲೆಗ್ ಆರ್ನ ನವೀನಣ್ಣನ ಆರ್ನ ಒಂಜಿ ಮಗೆ ಆಂಡಲ ಇಡೀ ಎಂಕಲ್ನ ಒಂಜಿ ಕಂಬಳಗ್ ಇತ್ತಿನ ಒಂಜಿ ಮಗೆ. ದಾಯೆ ಪಂಡ ಆಯನ ಒಂಜಿ ಹೆಮ್ಮೆ, ಆಯನ ಒಂಜಿ ತಾಕತ್ ಅವು ಬಾ ಹುಡುಗಗ್ಲ ನನದ ಹುಡುಗಗ್ಲ ಒಯ್ಕಲ ಇಜ್ಜಿ. ಆಯೆ ಒಂಜಿ ಕಂಬಳನ ಈತ್ ಗಂಟೆಡ್ ಮಲ್ಪೆ ಪಂಡ ಆಯೆ ಮಲ್ತೆ ಶುದ್ಧ. ಬೊಕ ಒವ್ವೇ ಒಂಜಿ ಆಯನ ಮಿತ್ತ್ ರಿಮಾರ್ಕ್ ಇಜ್ಜಿ. ಒಂಜೇ ಒಂಜಿ ಪಾಯಿಂಟ್ ದ ಕಪ್ಪು ಚುಕ್ಕೆ ಆಯಡ ಇಜ್ಜಿ. ದಾದನ ಒಂಜೆ ಒಂಜಿ ವಿಷಗಳಿಗೆಡ್ ಆಯನ ಒಂಜಿ ಅಂಚಿನ ಮನಸ್ಸು ತತ್ತಿನಂತ ಹೊರತು ಆಯೆ ಅಂಚಿನ ಮಲ್ಪುನ ಹುಡುಗೆನೆ ಅತ್ತ್. ಅಂಚಾದ್ ಎಂಕಲೆಗ್ ಆಯನ ಕಡೆವಣ್ಣ ಎಂಕಲ್ನ ಕಂಬಳದ ಕತ್ ಮಾತ ಒಂಜಿ ಇಡೀ ಒಂಜಿ ಸಾಂಸ್ಕೃತಿಕ ಧಾರ್ಮಿಕ ಮಾತಾ ಒಂಜಿ ಚಟುವಟಿಕೆಡ್ ಆಯೆ ಆಕ್ಟಿವ್ ಆದಿತ್ತನೆ. ಎಂಕಲೆಗ್ ಮಲ್ಲ ಒಂಜಿ ಆಘಾತ ಆತುಂಡು. ಆಂಡ ಆಯಗ್ ಆ ನೆಟ್ಟ್ ಈ ಭಗವಂತೆ ಆಯಗ್ ಒಂಜಿ ಶಾಂತಿ ಕೊರ್ದು ಅಂಚನೆ ಅಕಲ್ನ ಕುಟುಂಬಸ್ಥರಿಗೆ ಐನೊಂಜಿ ನಿಭಾಯಿಸುವಂಚ ಶಕ್ತಿ ಆ ಭಗವಂತೆ ಕೊರಡ್ ಪಂದ್ ಎಂಕುಲು ಪ್ರಾರ್ಥನೆ ಮಲ್ಪುವ.
ಅಭಿ ಅಭಿಷೇಕ್ ಆಳ್ವೆರ್ ತಿರುವೈಲ್ ಗುತ್ತದ ಒಂಜಿ ಇಲ್ಲದ ಬೊಲ್ಪು ಅಂದ್ ಪನೊಲಿ. ಬಾರಿ ನಂಕ್ ದುಃಖದ ವಿಷಯ. ಆರ್ ಒಂಜಿ ಜವನೆ ಆದ್ ಸರ್ವ ಕ್ಷೇತ್ರಡ್ಲ ಒಂಜಿ ಎಡ್ಡೆ ಇಲ್ಲದ ಜ ಜವನೆ ಆದ್ ಪೂರೆರೆಗ್ಲ ಬೋಡಾಯಿನಾರ್ ಆದಿತ್ತೆರ್. ನಮನ್ ಅಗಲಿಯೆರ್. ಅರ್ನ ಆ ದುಃಖನು ಅರ್ನ ಇಲ್ಲದಕುಲು ನಮ್ಮ ಪೂರ ಬಂಧುಲೆಗ್ ಐನ್ ತಾಗುನ ಶಕ್ತಿನ ದೇವೆರ್ ಒದಗಾವಡ್. Kambala ಕ್ಷೇತ್ರಗುಲ ತಿರುವೈಲ್ದಕ್ಲೆನ ಕೊಡುಗೆ ಅಪಾರ ಉಂಡು. ನನಾತ್ ಇಂಚಿತ್ತಿನ ಜವನೆರ್ ಪುಟ್ಟುದು ಬರೊಡು ಕಂಬಳಗ್ಲ ಪೂರ ಕ್ಷೇತ್ರಡ್ಲ ಪಂಡುದು ಐನ್ ನಂಕ್ ಪೂರ ಪೂರ ಬಾರಿ ದುಃಖ ಆದುಂಡು. ಐನ್ ಸಹಿಸುನ ಶಕ್ತಿ ಆ ದೇವೆರ್ ನಂಕ್ ಅನುಗ್ರಹಿಪಡ್ ಪಂಡುದು ಯಾನ ಅಮೃತೇಶ್ವರ ದೇವೆರ್ಡ ಪೂರ ದೈವ ದೇವೆರ್ಡ ನಟ್ಟೊನಿ.